ಅಣ್ಣ, ಇದು ನಮ್ಮ ಹುಡುಗ ಒಂದು ಸ್ವಲ್ಪ ಮೂರನೇತ ಕಲ್ತಾನಣ್ಣ. ಸೊ ಅವ್ರ ಪಿ ಬರೋಬಿಟ್ಟು ಬಿ ಬರ್ದಿದಾರ. ಸೊ ಇದು ನೀವು ಅಡ್ಜಸ್ಟ್ ಮಾಡ್ಕೋಬೇಕು. ವಿ ಬಿ ಬರ್ದಿದಾರ ಎರಡು ಮರಿ ಮ್ಯಾಗ. ಇದು ಸೇಮ್ ವಿ ಮತ್ತು ಬಿ, ವಿ ಮತ್ತು ಬಿ, ಸರಿನಾ? ಸೊ ಈ ಥರ ಹಾಕಿದ ನೋಡೋಣ, ಸರಿನಾ? ವಿ ಬಿ ಅಂತ ಬರ್ದಿದಾರೆ ನೋಡ್ರಿ. ಹಾಂ, ಇದು ಒಂದು ಏನೋ ಎಕ್ಸ್ಟ್ರಾ ಆಗ್ತಾ ಇದಾರೆ ನೋಡೋಣ ತಲೆ ಮೇಲೆ.
ಇಷ್ಟ.
ಮರಿ ಕ್ವಾಲಿಟಿ ನೋಡ್ರಿ. ಸಣ್ಣ ಸ್ವಲ್ಪ ಬಿಚ್ಚ ಮರಿ. ಹಾಂ, ಮರಿ ಸೈಜ್ ನೋಡ್ರಿ, ಕ್ವಾಲಿಟಿ ನೋಡ್ರಿ ಹೆಂಗಿದೆ ಅಂತ. ನನಗೆ ತುಂಬ ಇಷ್ಟ ಆಯ್ತು. ಮಕ ಈ ಕಡೆ ಮಾಡ, ಸಖತ್ತೈತೆ ನೋಡ್ರಿ ಮರಿ. ಸೆಲೆಕ್ಷನ್ ಮರಿ ನೋಡ್ರಿ ಎಂಥದೈತಿ, ಒಳ್ಳೆ ಸೆಲೆಕ್ಷನ್ ಮರಿ ಇವು. ನನಗಂತೂ ತುಂಬ ಇಷ್ಟ ಆಯಿತು ಎರಡೂ ಮರಿ ಕೂಡ. ನೋಡ್ಬೋದು, ಹೈಟಲ್ಲಿ ಅಂತೂ ತುಂಬ ಚೆನ್ನಾಗಿದೆ. ತುರುವೇಕೆರೆಗೆ ಹೋಗ್ತಾ ಇದೆ ಮರಿ, ಇದು ಸೋಲ್ಡ್ ಔಟ್.
ಹಲೋ, ನಮಸ್ಕಾರ. ಗಣೇಶನವ್ರಿಗೆ ಎರಡು ಮರಿ ಕಳಿಸಿ ಹೇಳಿದ್ದೆ, ಚೆನ್ನಾಗಿರೋ ಮರಿ ಕಳಿಸವ್ರೆ. ನಮ್ಮದು ಊರು ತುಮಕೂರು ಜಿಲ್ಲೆ, ತುರುವೇಕೆರೆ ತಾಲೂಕು, ತಂಡೇಶ್ವರ ಹೋಬಳಿ, ಅಡೋನಹಳ್ಳಿ, ಜನತಾ ಕಾಲೋನಿ. ಮರಿ ಚೆನ್ನಾಗಿರೋದೇ ಕಳಿಸವ್ರೆ. ಗಣೇಶನಿಗೆ ತುಂಬ ತುಂಬ thanks. ಮರಿ ಚೆನ್ನಾಗಿದೆ. ಗಣೇಶನ GDF ಚಾನಲ್ಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ತುಂಬ ನಮಸ್ಕಾರ.
ತಡಿ ತಡಿ ಸೊಗರ, ಇದು ಮೂರು ಮರಿ ನೋಡ್ರಿ ಅಣ್ಣ, ಮೂರು ಮರಿ ಜೆಡ್ ಬ್ಲಾಕ್, अच्छे ಸೈಜ್ ಮೇ ತೀನೋ ಬಚ್ಚ ಸೇಲ್ ಹೋಗ. ಮೂರು ಮರಿ ವ್ಯಾಪಾರ ಆಗೈತೆ ನೋಡ್ರಿ ಇದು ಮಧುರೈಗೆ.
ஹலோ, எல்லாருக்கும் வணக்கம். நாங்கள் தமிழ்நாடு மதுரை மாவட்டம் மேலூர்லேருந்து பேசுகிறோம். ஆட்டுக்குட்டி வளர்க்கணும்னு, ஆடு வளர்க்கணும்னு ஆசைப்பட்டு சண்டைக்கிடா கருங்கடா வேணும்னு சொல்லி GDF goat ஃபார்மில் வந்து அந்த சேனலில் யூடியூப் சேனலில் பார்த்து கணேஷ் என்பவங்களுக்கு கர்நாடகா ஸ்டேட்டில் இருக்காங்க. கர்நாடகா ஸ்டேட்டு கெரூர் market சந்தை goat ஃபார்ம்லேருந்து 3 குட்டி கேட்டு நம்ம ஃபோன் பண்ணி சொல்லியிருந்தோம். அவங்க வந்து நம்ம அக்கௌண்ட்டில் பணம் போட்டு விட சொன்னாங்க. அக்கௌண்ட்டில் பணம் போட்டு விட்ட பேரில் 3 குட்டி நமக்கு அங்கேருந்து நல்லபடியாக அனுப்பிச்சி விட்ருக்காங்க. இப்போ வந்து சேர்ந்துருச்சு. மதுரை மாவட்டம் மேலூரில் தான் இருக்குது. 3 குட்டி, 3.5 மாதம், 3.5 மாதத்துலேருந்து 4 மாதம் குட்டி, கருங்குட்டி 3. நம்ம பணம் போட்டு விட்டதை நம்பிக்கையை காப்பாற்றி அங்கேருந்து நம்பிக்கையின் பேரில் நமக்கு 3 குட்டி அங்கேருந்து அனுப்பிச்சி விட்ருக்காங்க. 3 வந்து சேர்ந்துருச்சு. பணமும் எந்த வகையிலும் ஏமாற்ற படம் இல்லை. GDF goat farm Ganesh sir அவங்களுக்கு ரொம்ப நன்றி. அவங்கள நம்பி பணம் போட்டு விட்டா நம்பிக்கையின் பேரில் கண்டிப்பாக எல்லாருக்கும் அந்த நம்பிக்கையை காப்பாற்றி ஆடு அனுப்பிச்சி விடுவாங்க. ஓகே, ரொம்ப நன்றி. Thank you.
ನಮಸ್ಕಾರ ಸೊಕರ, ಹೇಗಿದ್ದೀರಿ ಎಲ್ಲರೂ? ಆರಾಮದಿರಿ ಅಂತ ಅನ್ಕೊಂಡಿದ್ದೀನಿ. ಇವತ್ತು ನಾವು ಬಂದಿದ್ದ ಕೆರೂರು ಕುರಿ ಸಂತೆಗೆ. ಕೆರೂರು ಕುರಿ ಸಂತೆ ನೀವು ನೋಡ್ಬೋದು, ನನ್ನ ಹಿಂದೆ ಆಲ್ಮೋಸ್ಟ್ ಫುಲ್ ರಶ್ ಐತ್ರಿ. ನೀವೇನಾದರೂ ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರಾ ಅಂತಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿ, ಶೇರ್ ಮಾಡಿರಿ. ನಾನು ನಿಮ್ಮ ಗಣೇಶ್, ನೀವು ನೋಡ್ತಾ ಇರೋದು GDF channel sheep lovers. ಬರೀ ಒಳಗಡೆ ಹೋಗೋಣ ಅಂತ, ಇವತ್ತಿನ ಡೇಟಿಗೆ ಏನು ವ್ಯಾಪಾರ ನಡೆದತ್ತ ಅಂತ ಹೇಳಿ ಚೆಕ್ ಮಾಡೋಣ. ಸೊಗರ ನಮಸ್ಕಾರ.
ಟೈಮ್ ನೋಡ್ರಿ 7:56. ಇವತ್ತು ಸ್ವಲ್ಪ ಲೇಟ್ ಆತ ಸಂತಿಗೆ ಬರಾಕ. ಬೆಳಗ್ಗೆ ಬೆಳಗ್ಗಿನ ವ್ಯಾಪಾರ ಮಾಡಾಕತ್ತೀನಿ. ಆಲ್ಮೋಸ್ಟ್ ಇವತ್ತು ಈ ಗಡ್ಡೆಗಿಂದ 7 ಮರಿ ತೆಗೆದಿದ್ದೀನಿ ನೋಡ್ರಿ, 8 ಮರಿ. 1 2 3 4 5 6 7 8 ಬಣ್ಣ ಹಚ್ತಾ ಇದೆ. ಈ ನಮ್ಮ ಸೌಕಾರ ತೊಗೊಂಡಿದಾರ, ಓನರ್ ಇವರ. 7 8 ಮರಿದು ಶಿಗ್ಗಾಂವದವ್ರು ನೋಡ್ರಿ. ಆಲ್ಮೋಸ್ಟ್ ನಿಮಗೆ ಒಂದು 10 11 kg ಬರ್ತೈತೆ ಅಷ್ಟೆ. 2-2.5 ತಿಂಗಳದ ಮರಿ ಅದಾವ. ಈಗ ನೋಡ್ರಿ ಸಖತ್ ಕಾಣ್ತೈತಿ. ಈಗ 2-2.5 ತಿಂಗಳದ ಮರಿ ಅದ ನೋಡ್ರಿ. ಬೆಳಗ್ಗೆ ಬೆಳಗ್ಗೆನೇ ವ್ಯಾಪಾರ ಆಗೈತದ. 7 ಮರಿ. ಇವರ ಓನರ್ ಶಿಗ್ಗಾಂವ್ದವ್ರು ಇವರ.
GDF channel ಗಣೇಶನವ್ರಿಗೆ ನಮಸ್ಕಾರ. ಇವತ್ತು ಕೆರೂರು ಮಾರ್ಕೆಟ್ಲಿಂದ ನಮಗೆ 8 ಮರಿ ಕೊಡ್ಸಿದ್ದಾರೆ ಅವರು. ಎಕ್ದಮ್ ಸೆಲೆಕ್ಷನ್ ಅದಾವೆ ಮರಿ, ಎಕ್ದಮ್ ಬೆಸ್ಟ್ ಅದಾವೆ ಮರಿ, ಕ್ವಾಲಿಟಿ ಮರಿ ಅದಾವೆ ರೀ. ಹಾಗೆ ಅಲ್ಲಿ ಕೆರೂರ್ಲಿಂದ ಹಾವೇರಿ ಜಿಲ್ಲಾ ಶಿಗ್ಗಾಂವ್ ತಾಲೂಕಿಗೆ ಟ್ರಾನ್ಸ್ಫರ್ ಗಾಡಿಗೆ ಹಾಕಿ ಕಳಿಸಿದ್ದಾರೆ ಅವರು. ಅಲ್ಲಿಂದ ಹಾಕಿ ನಾವು ಇಲ್ಲಿ ನಮ್ಮ ಹತ್ರ ಬಂದು ನಮ್ಮ ಮರಿ ಮುಟ್ಟಿದ್ದಾವೆ. ಹಾಗೆ GDF channel ಗಣೇಶನವ್ರಿಗೆ ಭಾಳ ಭಾಳ ಧನ್ಯವಾದಗಳು. ನಮ್ಮ ಮರಿ ನಮ್ಮ ಹತ್ರ ಬಂದು ತಲುಪಿದ್ದಾವೆ. Thanks ಗಣೇಶಣ್ಣವರು. ಹಾಗೆ ಈ ಗಣೇಶಣ್ಣವ್ರು ಯಾರು ಯೂಟ್ಯೂಬ್ ನೋಡ್ತಾ ಇರಲ್ಲ, ಅವ್ರು ಫಾಲೋ ಮಾಡಿ.
ಅಣ್ಣ ಏಸದಾವ ಮರಿ ಇವ? ಏನು ಹೇಳಿರಿ ವ್ಯಾಪಾರ? ಹಾಂ ಕೊಡ್ದೆ ಯಾರು ಕೇಳೋಗ್ಯಾರ? ಎಷ್ಟಕ್ಕ? 22 ಕೇಳೋಗ್ಯಾರ. ಮರಿ ಸಖತ್ತದ ನೋಡ್ರಿ. ಎಲ್ಲ ಹಾಲಲ್ಲಿ ಹಾಲಲ್ಲಿ ಮರಿ ಏನ? ಹಾಲು ಹಚ್ಚಿಲ್ಲ ಅಲ್ಲ, ಹಾಲಲ್ಲ. ಆಲ್ಮೋಸ್ಟ್ 40-45 kg live weight ಬರ್ತಾವ ನೋಡ್ರಿ. ಹೌದಾ? ಏನು ಹೆಸರಣ್ಣ? ಓ ಕರೆಕ್ಟ್, ಫೋನ್ ಹಚ್ಚಿದ್ರಿ ಅಣ್ಣ. ಒಂದು ಅಣ್ಣ ಹಿಡ್ಕಣ, ಪಟ್ನ ಹಿಡ್ಕಣ ಅಣ್ಣ. ಎರಡು, ಇದು ಎರಡನೇ ಮರಿ, ಇದು ಮೂರನೇ ಮರಿ, ಇದು 4 4. ಅಣ್ಣ ಇನ್ನೊಂದು ಸಾ ಅದ ಹಾಕಣ.
ಅಣ್ಣ, ಇದು 5 ಮರಿ. ಸೊಕಾರ ಇದು ಮರಿ ನೋಡ್ರಿ, ಆಲ್ಮೋಸ್ಟ್ 6 ಮರಿ ತೊಗೊಂಡಿದ್ದೀನಿ ಇವತ್ತಿನ ಸಂತ್ಯಾಗ. ಆಲ್ಮೋಸ್ಟ್ ಫಸ್ಟ್ ಕ್ವಾಲಿಟಿ ಮರಿ ಇವು. ಲಾಟ್ನ್ಯಾಗ ತೊಗೊಂಡಿಲ್ಲ ಅಣ್ಣ, ಇದು ಸಪ್ರೇಟಾಗಿ ಒಬ್ಬರು ರೈತರು ಬಂದಿದ್ರು ಮಾರಾಕಂತೇಳಿ ಅವ್ರ ಕಡೆಯಿಂದ ಇದು ಮರಿ ತೊಗೊಂಡಿದ್ದೀನಿ. ಆಲ್ಮೋಸ್ಟ್ 2 ಮರಿ. ಅಣ್ಣ, ನಿಮ್ಮ ಪ್ರಕಾರ ಏನು ಲೈವ್ ವೇಟ್ ಬರ್ಬೋದು?
ಅಣ್ಣ, ಎಲ್ಲ ಮರಿನೂ ನನ್ನ ಪ್ರಕಾರ 45 ಪ್ಲಸ್ಸೇ ಐತೆ, ಇನ್ನೂ ಜಾಸ್ತಿನೇ ಬರುತ್ತೆ.
45 ಪ್ಲಸ್ ಐತಾ? 45 ಪ್ಲಸ್ ಅನ್ನೋ ನನಗೆ ಇವು 2 ಮರಿ 50 kg ಮಟ್ಟ ಬರ್ಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ.
ಎಲ್ಲ ಗಟ್ಟಿ ಐತೆ ಮರಿ.
ನೋಡೋಣ ಕಸ್ಟಮರ್ ಏನು ಸ್ಯಾಟಿಸ್ಫ್ಯಾಕ್ಷನ್ ಆಗ್ತಾನೆ.
ಇದಿದೆ 50 ಇದೆ, 50.
ಆಯ್ತಣ್ಣ, ಕಸ್ಟಮರ್ ರಿವ್ಯೂ ಹಾಕಿದ ಮೇಲೆ ನೋಡ್ತೀನಿ ನಾನು ಏನು ರಿವ್ಯೂ ಕೊಡ್ತಾರೆ ಅಂತಂದೇಳಿ ರಿವ್ಯೂ ಹೇಳ್ತೀನಿ. ಅಣ್ಣ, ಎಷ್ಟಕ್ಕೆ ವ್ಯಾಪಾರ ಆತಣ್ಣಿದೆ? 22, 22,000 ರೂಪಾಯಿಗೆ ವ್ಯಾಪಾರ ಆಗೈತೆ ನೋಡ್ರಿ. 6ಕ್ಕೆ 6 ಮರಿ. ಅಣ್ಣ, ಈ ಥರ ಬಣ್ಣ ಹಚ್ತಾ ಇದ್ದೀನಿ ಕೆಂಪುದು ಬೆನ್ನಿಂದ ಮೇಲೆ, ಆಮೇಲೆ ಕೊಂಬು ಮೇಲೆ ಈ ಥರ ನೀವು ಹೇಳಿದ್ದೆ ಎರಡು ಕಡೆ ಹಚ್ಚಾತೀನಿ ನಾನು. ಸೆಲೆಕ್ಷನ್ ಮರಿ. ಈ ಮರಿ ನೋಡ್ರಿ ಹೆಂಗೈತಿ, ಲುಕ್ ನೋಡ್ರಿ, ಸ್ಟ್ರಕ್ಚರ್ ನೋಡ್ರಿ ಅದ್ರದ್ದು ಹೆಂಗೈತೆ ಅಂತಂದ.
ಆಯ್ತು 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 ಆಯ್ತು. ಅಲ್ಲ, ಹಂಗೆ ಇದ್ರೆ ಪರವಾಗಿಲ್ಲ ಬಿಡು, ನಿನ್ನು ನಮ್ಮ ಕೆಲಸ. ಓಕೆ, ಹಾಂ ಸರಿಯಮ್ಮ, thanks. ಇನ್ನೊಂದು ಸಲ ಹೇಳಿದ್ರೆ ಬರ್ತೀವಿ.
ಹಾಂ ಸರಿ ಆಯ್ತು.
ನಮಗೆ ಹಂಗೆ ಬಂದ್ಬಿಟ್ರೆ ಒಳ್ಳೇದು.
ಎಲ್ಲಿ?
ಶಿವಗಂಗೆಯಿಂದ ಅಲ್ಲೊಂದು.
ಹಾಂ, ಅದು ಇಷ್ಟಕ್ಕೆ ಬರೋಕ್ಕೆ ಆಗಲ್ಲ, ಯಾಕಲ್ಲ ಡೀಸೆಲ್ ಜಾಸ್ತಿ ಆಗೋಗ್ತಿದೆ.
ಮರಿ ನೋಡ್ರಿ ಸಖತ್ತೈತಿ. ಈ ಕೆರೂರು ಬಜಾರ್ನಾಗ ಇದ್ದ ಒಳ್ಳೆ ಸೈಜ್ ಮರಿ ನೋಡ್ರಿ. ಆಲ್ಮೋಸ್ಟ್ ನನಗೆ ಅನ್ಸೋ ಮಟ್ಟ ಇಲ್ಲ ಅಂದ್ರೂ 75 to 80 kg live weight ಐತಿ ಇದು. 75 to 80 kg ಎರಡಲ್ಲಾಗ ಮರಿ ಐತಿ.
ಖುಷಿನಾ?
ನಮ್ಮ ಲುಂಗಿ ಪರ್ಸೋರ್ ಮರಿ ತೊಗೊಂಡೀವಿ, ಒಳ್ಳೆ ಸೈಜ್ ಮರಿ. ಅಣ್ಣ, ಎಷ್ಟಲ್ಲಿ ಮರಿ ಅಣ್ಣದು?
ಎರಡಲ್ಲ, 40 ಕಣ.
ಎಷ್ಟಕ್ಕೆ ವ್ಯಾಪಾರ ಆತು ಸೌಕರ? 40ಕ್ಕೆ ಆತಾ? ಬಿಟ್ಟು ಎಷ್ಟು ಹೇಳಿದ್ರಿ ವ್ಯಾಪಾರ?
ಇವಕ್ಕೆ 55 ಹೇಳ್ತೀವಿ.
55 ಹೇಳಿದ್ರಿ. 40ಕ್ಕೆ ವ್ಯಾಪಾರ ಆಯ್ತಾ? ನಮ್ಮ ಸೌಕಾರ ಇವರ ತೊಗೊಂಡಿದ್ದ ಬೆಂಗಳೂರದವ್ರು. ಅಣ್ಣ, ಹೆಂಗೈತಣ್ಣ ಕೆರೂರು ಮಾರ್ಕೆಟ?
ಸಿಕ್ಕಾಪಟ್ಟೆ ರಶ್ ಐತೆ,
ರಶ್ ಐತಾ? ಧೂಳ ಡಸ್ಟ್
ಸಿಕ್ಕಾಪಟ್ಟೆ ಧೂಳು, ಸಿಕ್ಕಾಪಟ್ಟೆ ರಶ್.
ಅಣ್ಣ ಹೆಂಗಿದಣ್ಣ ಮರಿ?
ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ, ಸಖತ್ತಾಗಿದೆ.
ಎರಡಲ್ಲಿ ಮರಿ ಚೆನ್ನಾಗಿದೆ, ಟಾಪಲ್ಲಿದೆ,
ಟಾಪಲ್ಲಿದೆಯಾ? ಕರಿ ಕಣ್ಣ, ಫುಲ್ ವೈಟ್, ಫೈಟರ್ ಥರ ಮರಿ ಐತಿ.
ಫೈಟರ್ ಥರ.
ತೂಕ ಜಗ ಐತಣ್ಣ, ಜಗ್ಗು ತೂಕ ಐತಿ ಮರಿದ. ಅಣ್ಣ, ಏನು ಹೇಳ್ಬೇಕಾ ಮರಿ ಬಗ್ಗೆ, ಇದೆ market ಬಗ್ಗೆ, ನಮ್ದು ಮರಿ ಬಗ್ಗೆ?
ಅಮೀನ್ಗಡಗಿಂತ ತುಂಬ ಚೆನ್ನಾಗಿದೆ market ಇದು.
ಚೆನ್ನಾಗಿ market ಇದೆಲ್ಲ. ಅಮೀನ್ಗಡೆ ಹೆಂಗಿತ್ತು, ಇಲ್ಲಿ ಹೆಂಗಿದೆ? ಅಮೀನ್ಗಡ ದುಬಾರಿನ, ಇದು ದುಬಾರಿನ?
ಅಮೀನಗಡ ದುಬಾರಿ, ಇದು ಸ್ವಲ್ಪ
ಕೆರೂರು ಒಂದು ಸ್ವಲ್ಪ ಸಸ್ತ ಆಯ್ತಾ? ಒಳ್ಳೇದು,
ಸಸ್ತ ಐತೆ.
Thank you ಅಣ್ಣ.
ಆಯ್ತು ಲೈ ತಳ್ಳು.
ಆಯ್ತು ನಡಿ, ಅಲ್ಲಿ ಮನೇಲಿ ನೋಡ್ಕೊಂಡು ನಿಧಾನ ಇಳ್ಕೊ. ಮನೇಲಿ ನೋಡ್ಕೊಂಡು ನಡಿ.
29 जनवरी 2025। ये लकी भैया का ये दूसरा बकरा, इसका वेट कर रहे हैं। 0 66, 65, 66, 66, 65, 66 है ये बकरे। लकी भैया, 29 जनवरी 2025।
800 ಕಮ್ಮಿ ಸಾಮಾಡು, 100 ಕಮ್ಮಿ.
ಎಷ್ಟು ಕೇಳ್ತಾರಣ್ಣ? 9800. ಎಷ್ಟು ಮರಿ ಅದಾವ? 18 ಮರಿ ಅದಾವ ನೋಡ್ರಿ. 9800 ಕೇಳತ್ತಾರ. ನೀವು ಕೊಡೋದು 11,000 ಅವ್ರು ಹೇಳತ್ತಾರ. 10,000 ಫೈನಲ್ ಕೊಡೋದು?
Just minute.
Just minute ಮುಗಿತೈತೆ, ಮುಗಿತೈತೆ ವ್ಯಾಪಾರ ಮುಗಿತೈತೆ. ಒಳ್ಳೆ ಸೈಜ್ ಮರಿ ನೋಡ್ರಿ. 15, 16, 18 ಕೆಜಿ ಲೈವ್ ವೇಟ್ ಇದೆ. ಇದು ಒಂದು ದೊಡ್ಡದೈತೆ ಅಷ್ಟೇ.
ಸರಿ ಸರಿ ಸರಿ, ಬರ್ರಿ, ಕೊಡು. ಸರಿ ಸರಿ, ಎಂಥವ್ರು ಮರಿ ಅಲ್ಲಿ ಹೋಗು ಮಾರ ಹೋಗು.
ಹತ್ತುವರಿದಂಗೆ.
ಹತ್ತುವರೆ ಇಲ್ಲ, ಮರಿ ಕೊಡು ಹೋಗು.
ಹತ್ತುವರೆ ಇಲ್ಲಾರ್ದ ಮರಿ ಇಲ್ಲ ಅಂತ ನೋಡ್ರಿ. 18 ಕೆಜಿ ಲೈವ್ ವೇಟ್ ಇರುವಂಥ ಮರಿ 10,500 ರೂಪಾಯಿ.
ನಾ ಹೇಳಿ ಹಾಕೋ, ನಾ ಏನು ಹೇಳಕೊಂತೀನಿ ನಿನಗೆ? ಬೇಡ, ಅದೆಲ್ಲ ಬೇಡ. 100 ಜಾಸ್ತಿ ಹೇಳಿ ಬಾಯಿ ನೋಡಿ. 100 ಸಾಮಾಡೋಗು, 100 ಬಿಡೋಗು, 10 100 ಬಿಡೋಗು. ಸುದ್ದಿ ಇಲ್ಲಪ್ಪ, 10 100 ಸಾಮಾಡೋಗು. ಇರಲ್ ತಗೋ, ಸಾಮಾಡೋಗು ಇವತ್ತು ಸಾಮಾಡು.
9900.
ನೀ ಗಾಡಿ
9900ನಾಗ 18 ಮರಿ ವ್ಯಾಪಾರ ಆಯ್ತಾ? ಯಾವ್ರಣ್ಣ? ಅಣ್ಣ, ಯಾವ್ರ? ಆಂಧ್ರನಾ? ಎಷ್ಟಕ್ಕೆ ವ್ಯಾಪಾರ ಆಯ್ತಣ್ಣ? ಎಷ್ಟಕ್ಕಾಯ್ತು?
ಒಂದೇ ಸಂದೆ. ಇದೊಂದು ಸಾಂದ್ ಐತಲ್ಲ.
100 ರೂಪಾಯಿ ಕಡಿಮೆ 10,000. ಆಂಧ್ರ ಅಂತ ನೋಡಿ, ಮಂತ್ರಾಲಯ, ಮಂತ್ರಾಲಯ. ಒಳ್ಳೆ ಸೆಲೆಕ್ಷನ್ ಮರಿ ಇದು. ಒಂದು ಮರಿ ದೊಡ್ಡದೈತೆ ನೋಡ್ರಿ, 20 kg ಮೇಲೆ ಹೋಗುತ್ತೆ ಇದು. ಲೈವ್ ವೇಟ್ 20-25 ಬರುತ್ತೆ. ಎಲ್ಲ 18 kg ಆರಾಮಾಗಿ ಬರುತ್ತೆ. ತುಂಬ ಚೆನ್ನಾಗಿತ್ತು ಮರಿ, ಒಳ್ಳೆ ಸೆಲೆಕ್ಷನ್.
ಕಿವಿತಿ ರೇ, ಕಿವಿತಿ ರೇ, ಕಿವಿತಿ ಏ ಕಿವಿತಿ ರೇ, ಮುಂದೆ ಕನಿ ಬಿಸ.
ಸೋಮಣ್ಣ, ಎಷ್ಟು ಮರಿ ಅಣ್ಣ? 10 ಮರಿ.
ಒಟ್ಟು 10 ಮರಿ. ಹಾಂ,
ಎಷ್ಟು ಕೇಳತ್ತಾರವ್ರ?
7,000.
7,400 ಹಂಗ 10 ಮರಿ.
ಹಾಂ,
ನೀವೇನು ಹೇಳಿರಿ ವ್ಯಾಪಾರ?
ಏ ಹಿಡ್ಕೊರ, ನಂದು ಯಾವಾಗ ಮಾಡ್ಕೋಬೇಕ ಹಿಡಿ ಬರ್ರಿ. ಹಂಗ ನೀವು ಉಲ್ಟಾ ಮಾತಾಡೋದು ನಾದು ತಗೊಳ್ಳಿ. ಉಲ್ಟಾ ಮಾತಾಡ್ದು ಹೇಳು. ಹಚ್ಚೀಗ ಹಚ್ಚೋಗ.
ಓ ಅಣ್ಣ, ಚಲೋ ಐತಿ ಮಾಲ.
ಏ ನಿನಗ ಮನ್ಷ್ಯ ಕಿಮ್ಮತ್ ಕೊಡು. ಅವ್ರ ಜೊತೆ ನಾನು ಹೆಜ್ಜೆ ಮಾಡ್ತೇನೆ. ನಾನು ಮಾಡ್ಕೋ ಯಾವಾರ ಇಕ್ಕಟ್ ಕಳ್ಕೊಬೇಡ.
ಕೊಟ್ಟಿಲ್ಲ. 8,500 ರೂಪಾಯ್ದಂಗೆ ಆಗಂಗಲ್ಲ ಬರೀ. ಅವ್ರು 7,000 ಕಡಿಮೆ ಕೇಳಿದ್ರು ಅವ್ರು. 7,800 ಕೇಳಿದ್ರು ಅವ್ರು.
ಹತ್ತು ಬಿಡ.
8.5ದಂಗೆ ಆಗಂಗಲ್ಲ ಮರಿ. ಸಖತ್ತೈತೆ ಮರಿ.
ನಿನ್ ಪಟ್ಟಿ ಬರ್ತೇನೆ, ಹೋದಾರ ಇಟ್ಕೊಂಡ್ ಪಟ್ಟಿ
ಎಲ್ಲ 12 13 ಚೆನ್ನ 13,000, 13 kg live weight ಬರುತ್ತೆ
ಹೊಡಿತೇವೆ ಬಾ ಜಕ್ಕೊಂಡ್ ಗಾಡ್ಯಾಗ.
ಒಂದೇ ಸೈಜ್ ಮರಿ ಅದಾವ, ಹೆಚ್ಚು ಕಮ್ಮಿ ಅದಾವ.
ಮರಿ. ತುಂಬ ಚೆನ್ನಾಗದಾವ. ಇದ್ರಾಗ 70 ಮರಿ, 75 ಮರಿ ಅಲ್ಲ, 75 ಮರಿ ಅದಾವ ಇವು.
ಹಾಂ ಅಣ್ಣ.
ಆಲ್ಮೋಸ್ಟ್ 15ರಿಂದ 18 kg live weight ಬರ್ತದ. ಇವು ಸ್ವಲ್ಪ ಸಣ್ಣ ಅದಾವು. ಎಲ್ಲ ಸೇರಿ ಒಂದು 100 ಮ್ಯಾಲೆ ಬರ್ತಾವೆ ಮರಿ ಇವು. ಸರಿನಾ? ವ್ಯಾಪಾರ ಅವರು ಎಷ್ಟು ಹೇಳ್ತಾ ಇದ್ರಿ?
ವ್ಯಾಪಾರ ನಾವು ಇಷ್ಟ ಆದ್ರೆ 11.5 ವ್ಯಾಪಾರ ಹೇಳ್ತೇವೆ.
11.5 ಕೊಡುದ
75 ಮರಿನೂ ತೊಗೊಂಡ್ರೆ 9ರ ಮೇಲ್ಗಡೆ ಕೇಳಿದ್ರೆ ಕೊಟ್ಟು ಬಿಡ್ತೇವೆ.
ಕೊಟ್ಟು ಬಿಡ್ತೀರಿ.
ಹಾಂ, ಇದ್ರಾಗ 30-40 ಮರಿ ತಗೊಂಡ್ರೆ 9.5 ಮೇಲ್ ಕೊಟ್ಬಿಡ್ತೇವೆ.
ಇದ್ರಾಗ ಒಡಿಸ್ ತೆಗಿದೆ ಅಂದ್ರೆ 9.5 ಮೇಲೆ ಪಟ್ಟು ಕೊಡ್ತೀರಿ. ಒಳ್ಳೆ ಸೆಲೆಕ್ಷನ್ ಮರಿ ನೋಡ್ರಿ. ಸೈಜ್ ನೋಡ್ಬೋದು ನೀವು ಮರಿದು. ಇಲ್ಲೈತೆ ನೋಡ್ರಿ ಸೈಜ್. ಸಣ್ಣ ಇಲ್ಲ, ದೊಡ್ಡ ಅದಾವ ಮರಿ. ಮೇವು ತಿನ್ನೋ ಅಂಥ ಮರಿ ಇವು. ಹಾಲು ಕುಡಿಯೋ ಮರಿ ಇವು ಅದಾವ ನೋಡ್ರಿ. ಇವು ಹಾಲು ಕುಡಿಯೋ ಅಂಥ ಮರಿ. ಇವು ಎಲ್ಲ ಮೇವು ತಿನ್ನುವಂಥ ಮರಿ. ಸಖತ್ತೈತೆ ಮರಿ, ಒಳ್ಳೆ ಸೆಲೆಕ್ಷನ್. ಈ ಮರಿ ನಿಮಗೆ ಅಮೀನ್ಗಡದಲ್ಲಿ ಸಿಗ್ಬೋದು. ಯಾಕಂದರೆ ಎಲ್ಲ ವ್ಯಾಪಾರ ಇವತ್ತು ಭಾಳ ಕಡಿಮೆ ಐತಿ. ಈ ಮರಿ ಬೇಕಿದ್ರೆ ನಿಮಗೆ ಲಾಟಕ್ಕೆ ಲಾಟ್ ಬೇಕಂತಂದ್ರೆ ನಿಮಗೆ ಅಮೀನ್ಗಡದಲ್ಲಿ ಸಿಗ್ಬೋದು.
ಸೊಗರ ಮರಿ ನೋಡ್ರಿ, ಇದು ಎರಡಲ್ಲಿ ಮರಿ ನಮ್ಮ ಮುನ್ನವ್ರ. ಸೊಗರ ಎಲ್ಲಿಗೆ ಟ್ರಾನ್ಸ್ಪೋರ್ಟ?
ನಮಸ್ಕಾರ ಫ್ರೆಂಡ್ಸ್, ನೀವು ನೋಡಕತ್ತೀರಿ GDF channel ರೀ.
ನಮಸ್ಕಾರ. ಹಾಂ ರೀ.
ನಮ್ಮ ಗಣೇಶನ ಚಾನಲ್.
ಹಾಂ.
ಇದು ಎಡಲ್ ಮರಿ ರೀ.
ಹಾಂ ರೀ.
ಇದು ಮಧುರೈಗೆ ಹೊಂಟೈತ್ರಿ.
ಮಧುರೈ ಹೊಂಟೈತೆ? ಮಧುರೈ ಅಲ್ಲಣ್ಣ, ವಿಜಯವಾಡ.
ವಿಜಯವಾಡ ಹೊಂಟೈತ್ರಿ.
ವಿಜಯವಾಡ.
ಇದು ನಮ್ಮ ಅಣ್ಣು ಅಂತ ಹೇಳಿ ರೀ.
ಹಾಂ.
ಅವ್ರಿಗೆ ಸೇಲ್ ಆಗೈತ್ರಿ.
ಅವ್ರಿಗೆ ಸೇಲ್ ಆಗುತ್ತಾ?
ಇದು ಸೇಲರ್ ಯಾರು ಗೊತ್ತೇನ್ರಿ?
ಹಾಂ.
GDF channel CEO ಆದಂತ ನಮ್ಮ ಗಣೇಶನ ನೋಡ್ರಿ.
Thank you ಅಣ್ಣ.
ಸಿಕ್ಕಾಪಟ್ಟೆ ಅಂದ್ರು ಟ್ರಾನ್ಸ್ಪೋರ್ಟ್ ಮಾಡ್ಯಾರ್ರಿ.
ಹಾಂ ಅಣ್ಣ.
ಪಶ್ಚಿಮ ಬಂಗಾಳ, ಒಡಿಸ್ಸಾ.
ಹಾಂ, ವ್ಯಾಪಾರ ಆಗ್ತಿರ್ತಾವಣ್ಣ.
ಸಿಕ್ಕಾಪಟ್ಟೆ ರೀ.
ಟ್ರಾನ್ಸ್ಪೋರ್ಟ್ ಅಂತೂ ಐತಿ.
ಟ್ರಾನ್ಸ್ಪೋರ್ಟ್ ನಾವು ಹಾಕಿ ಈಜಿ ಮಾಡಿಕೊಟ್ರಿ.
ಟ್ರಾನ್ಸ್ಪೋರ್ಟ್ ಈಸಿಲಿ ಮಾಡಿಕೊಡ್ತೀನಿ.
ಮತ್ತೆ ಒಳ್ಳೆ ಕಸ್ಟಮರ್ ನೀವು ಫೀಡ್ಬ್ಯಾಕ್ ಕೊಟ್ರೆ ನೋಡಿಲ್ರಿ.
ಹಾಂ, ನೋಡಿ ಅಣ್ಣ, ಫೀಡ್ಬ್ಯಾಕ್ ಚಲೋ ಐತಿ.
ಯೂಟ್ಯೂಬ್ನಾಗ ಹಾಂ, ವಾಟ್ಸಪ್ ಕೊಟ್ರಿ.
ರಿಸೀವ್ ಮಾಡ್ಕೊಂಡಿದ್ದೆ ಐತಿ ಮರಿ. ಮರಿ ಸಖತ್ತೈತಿ ನೋಡ್ರಿ. ಎರಡಲ್ಲಿ ಮರಿ ಇದ, ಫ್ಯೂಚರ್ ಇರುವಂಥ ಮರಿ. ಬಣ್ಣ ಹಚ್ಚಿದಾರೆ ಅಷ್ಟೇ ಅದಕ್ಕೆ. ಪ್ಯೂರ್ ವೈಟ್ ಕಾಂಬನೆ ನೋಡ್ರಿ, ಮಸ್ತ್ ಐತಿ ಮರಿ ಇದು. Sold out Vijayawada. सर ये आपका बच्चा गाड़ी में लोड हो रहा है विजयवाड़ा केरूर market से जो खरीदा वो ट्रेन ना विजयवाड़ा को जा रहा है। देखो लोड होके।
ವಾಕ ಮಾರಿ ಯಾಕ ಮಾರಿ ಏ ವಾಕ ಮಾರಿ.
ಚಲೋ ಕಸ್ಟಮರ್ ರಿಸೀವ್ಡ್ ನೋಡ್ರಿ. ವಿಜಯವಾಡ ಸ್ಟೇಷನ್, ವಿಜಯವಾಡ ಸ್ಟೇಷನ್ಗೆ ಬಂದು ರಿಸೀವ್ ಆಗೈತೆ ನೋಡ್ರಿ ಮರಿ. ಅಣ್ಣ, ಆತ ವ್ಯಾಪಾರ ಆತಿದ? ಏನು ಹೇಳಿರಿ? ಎರಡು ಮರಿ ಕೇಳತ್ತಾರ ಅವರು. ಎಷ್ಟದ ಅಣ್ಣ ಮರಿ? ಎಷ್ಟದ ಅಣ್ಣ ಮರಿ? 25 ಅಣ್ಣ ವ್ಯಾಪಾರ
ಎಲ್ಲ ನಮ್ಮ ಗಾಡಿ
ಹೇಳಣ್ಣ. ಹಾಂ, 9200 ಎಲ್ಲಕ್ಕೆಲ್ಲ.
ಕಾಯ್. ಹಾ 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 ಆನಿಗೆ.
ಅಣ್ಣ ಸಖತ್ತಾಗೈತೆ ಮರಿ ಇವು. ಆಲ್ಮೋಸ್ಟ್ ಫಸ್ಟ್ ಕ್ವಾಲಿಟಿ ಮರಿ ನೋಡ್ರಿ ಇವೆಲ್ಲ. yalagaದಾಗ ಎಷ್ಟು ಮರಿ ಅದ ಅಣ್ಣ? 22 ಮರಿ. ಈ ಲಾಟ್ ನಿಮಗೆ ಶನಿವಾರ ದಿನ ಸಿಗ್ತೈತಿ ಅಮೀನ್ಗಢದಾಗ. ಯಾರಿಗಾದ್ರೂ ಬೇಕಾಗಿತ್ತಂದ್ರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಚೆನ್ನಾಗಿದೆ ಲಾಟು. ಆಲ್ಮೋಸ್ಟ್ ನಿಮಗೆ ಒಂದು 15ರಿಂದ 15 kg live weight ಬರುತ್ತೆ. 14, 15, 13 ವರೆಗೂ ನಿಮಗೆ ಲೈವ್ ವೇಟಿಗೆ ಸಿಗುತ್ತೆ ನೋಡಿ.
ಏನು ಹೇಳಿ ಅಣ್ಣ ವ್ಯಾಪಾರ?
10:30 ಹೇಳೈತ್ರಿ.
10.5. ಕೊಡುದ?
ಕೇಳ್ರಿ.
ಕೊಡುದ ಹೇಳಿ ನೋಡಿ, ಎಷ್ಟಕ್ಕೆ ಬಂದ್ರೆ ಬಿಟ್ಕೊಡ್ತೀನಿ ಅಂತ ಹೇಳಿ.
9:30 ಅಂದ್ರೆ ಕೊಡ್ತೀನಿ.
9.5 ಬಂದ್ರೆ ಕೊಟ್ಬಿಡಕ್ಕೆ ರೆಡಿ ಅದ ನೋಡ್ರಿ. ಚೆನ್ನಾಗಿದಾವ ಮರಿ, ಸೈಜ್ ನೋಡ್ಬೋದು ನೀವು. ಎಲ್ಲ ಬಿಳೆ ಮರಿ ಅದಾವು, ಮೇವು ತಿನ್ನಂಥ ಮರಿ, ಹಾಲು ಕುಡಿ ಮರಿ ಯಾವುದೂ ಇಲ್ಲ ಇದ್ರಲ್ಲಿ. ಮರಿ
ಮೂವ.
ನಿಮ್ಮ ಅಣ್ಣ ಏನು ಹೇಳಿರಿ ವ್ಯಾಪಾರ?
ಉಳ್ಕೊಣ.
ಹಾಂ, ಕೆಂಬರಾಗತ್ತ ವ್ಯಾಪಾರಕ್ಕೆ ಇಳಿದ್ಕೊಳ್ಳಿ, ಕೆಂಬರಾಗ ನೆತ್ತಿಗೆ ಇರ್ತೀನಿ ಎಣ್ಣೆ.
ಇಲ್ಲ, ಇದು ಎಣ್ಣೆ ಎಲ್ಲದ ಅಡ್ಕೆ ಚೀಟು.
ಹಾಂ ಹಾಂ,
ಇದು ಬೇಕೇನು? ಇದು 32 ಕೊಡೋಣ.
32,000ನಾ?
ಹ್ಞೂ.
ಎಷ್ಟಲ್ಲಾಗೈತದ ಇದೆ?
ಎರಡಲ್ಲಿ ಐತಿ ಈಗ. ಅದು ಹಾಲಲ್ಲಿ ಐತಿ.
ಏನು ಹೇಳಿ ಅದಕ್ಕೆ?
ಅದಕ್ಕೆ 26.
26. ಇವು
ಅವು ದೊಡ್ಡ ರೇಟು.
ಏನು ಹೇಳಿ ನೋಡೋಣ ಬಾ. ಎಷ್ಟಲ್ಲಿ? ನಾಲ್ಕಲ್ಲ?
ಹ್ಞೂ, ಎರಡು ನಾಲ್ಕಲ್ಲು.
ಯಾವ್ದು ಎರಡಲ್ಲ, ಯಾವ್ದು ನಾಲ್ಕಲ್ಲ?
ಎರಡು ನಾಲ್ಕಲ್ಲು.
ಎರಡೂ ನಾಲ್ಕಲ್ಲ. ಏನು ಹೇಳಿರಿ ವ್ಯಾಪಾರ?
ಇವಕ್ಕೆ 62.
ಜೋಡಿ 62.
ಹ್ಞೂ.
ಯಾರು ಕೇಳೋಗ್ಯಾರ?
ಕೇಳ್ಯಾರ.
ಎಷ್ಟಕ್ಕೆ?
55.
55. ಮರಿ ನೋಡ್ರಿ, ಇದು ಆಲ್ಮೋಸ್ಟ್ ನಾಲ್ಕಲ್ಲ ಮರಿ ನೋಡ್ರಿ. ಮರಿ ಡ್ಯಾಮೇಜ್ ಐತಿದು. ಈ ಥರ ಡ್ಯಾಮೇಜ್ ಪೀಸ್ನು ಬರ್ತಾವೆ. ಮರಿ ನೋಡಿ ತೊಗೊಳ್ಳೋ ಟೈಮ್ನಾಗ ನೋಡ್ಕೊಂಡು ತೊಗೊಳ್ರಿ. ನೋಡ್ರಿ, ಬಾವು ಬಂದದ ಅದಕ್ಕೆ.